ಶ್ರದ್ಧೆಯ ಪ್ರತೀಕವಾಗಿರುವುದು. ಅಷ್ಟಲ್ಲದೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಂ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮಸ್ತುತೆ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಹಾರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನ.
ಕರ್ದೆಂಟು ನಾಡಿನಲ್ಲಿ ವೈಭವ. ಕರ್ನಾಟಕ ರಾಜ್ಯ ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘ ಬಹುತೇಕ ಅಮೀನಗಡದಲ್ಲಿ ಈ ಒಂದು ಕರ್ನಾಟಕ ನಾಡಿನಲ್ಲಿ ಭಾರತಾಂಬೆಯ ಒಂದು ಭಾವಚಿತ್ರವನ್ನ ಮೆರವಣಿಗೆ ಮಾಡಿ ಇವತ್ತು ಯಾವುದೇ ಜಾತಿ ಮತ ಭೇದವಿಲ್ಲದೆ ನಿಜವಾದ ಭಾರತೀಯರು ಎಂದು ತೋರಿಸಿಕೊಟ್ಟಿರುವಂತ ತಮ್ಮ ಸಂಘಟನೆಗೆ ನನ್ನ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸಲು ಬಯಸ್ತೇನೆ. ಯಾಕಂದ್ರೆ ಇಲ್ಲಿ ನಿಜವಾದ ಭಾರತೀಯ ಒಂದು ತತ್ವ ಸಿದ್ಧಾಂತವನ್ನು ನಾವು ಕಾಣಲಿಕ್ಕಾಗ್ತಾ ಇದೆ. ಯಾಕಂದ್ರೆ ತಾವೆಲ್ಲ ಬಹುತೇಕ ಈ ನಾಡನ್ನ ಸುಂದರಗೊಳಿಸೋದಕ್ಕೆ ಯಾವುದೇ ಸಭೆ ಸಮಾರಂಭ ಇರಲಿ, ಯಾವುದೇ ಮದುವೆ ಮುಂಜಿ ಇರಲಿ, ಅಲ್ಲಿ ತಮ್ಮ ಸೇವೆ ಎಷ್ಟು ಅಗತ್ಯ ಇದೆ, ಆ ನಿಮ್ಮ ಸೇವೆಯ ಮೇಲೆ ಆ ಒಂದು ಕಾರ್ಯಕ್ರಮಗಳು ಇವತ್ತು ಸುಂದರವಾಗಿ ಇವತ್ತು ನಡೆಯೋದಕ್ಕೆ ಸಾಧ್ಯ ಅನ್ನೋದನ್ನ ಇವತ್ತು ಈ ನಾಡಿನಲ್ಲಿ, ಈ ಪ್ರಪಂಚದಲ್ಲಿ ತೋರಿಸಿಕೊಟ್ಟಂತ ತಮ್ಮ ಒಂದು ಸಂಘಟನೆ. ಬಹುತೇಕ ಇಲ್ಲಿ ಜಾತಿ ಮತ ಭೇದ ಇಲ್ಲ ಅಂತ ಯಾಕೆ ಹೇಳಿದ್ನಂದ್ರ, ಇಲ್ಲಿ ಎಲ್ಲ ಧರ್ಮೀಯರು ಇದ್ದೀರಿ, ಎಲ್ಲ ರಂಗದಲ್ಲಿ ಗುರುತಿಸಿಕೊಂಡಂತವ್ರು ಇದ್ದೀರಿ. ಆ ಈ ರಂಗದಲ್ಲಿ ಗುರುತಿಸಿಕೊಂಡಂತವರಿಗೆ ನಿಜವಾದ ಭಾರತೀಯ ಅಂತ ಕರೆಯೋದಕ್ಕೆ ಇವತ್ತು ಆ ಭಾರತಾಂಬೆಯ ಒಂದು ಭಾವಚಿತ್ರವನ್ನು ಮೆರವಣಿಗೆ ಮಾಡಿದ್ವಿ. ಬಹುತೇಕ ನಾವು ಅನೇಕ ಸಂಘಟನೆಗಳನ್ನ ನೋಡ್ತೀವಿ. ಆ ಸಂಘಟನೆಗಳು ಯಾವುದೋ ಒಂದು ಧರ್ಮದ ಒಂದು ಸಿಲುಕಿಗೆ ಸಿಕ್ಕಾಕೊಂಡು ಒದ್ದಾಡ್ತಿರ್ತಾವ. ಆದ್ರ ನಿಮ್ಮ ಸಂಘಟನೆ ಹಾಗಿಲ್ಲ. ನೀವು ನಿಜವಾದ ಭಾರತಾಂಬೆಯ ಮಕ್ಕಳು ಎನಿಸಿಕೊಂಡಿರುವಂತಹ ಒಂದು ಸಂಘಟನೆ ಎನಿಸಿಕೊಳ್ಳುವಂತ ಮಾತನ್ನ ಹೇಳಬೇಕಾಗುತ್ತೆ. ಯಾಕಂದ್ರೆ ಬಹುತೇಕ ನಾನು ಹೇಳುವಾಗ ಹೇಳ್ತಾ ಇದ್ದೆ, ಯಾವುದೇ ಒಂದು ಸಭೆ ಇರಲಿ, ಸಮಾರಂಭ ಇರಲಿ, ಮದುವೆ ಇರಲಿ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಇವತ್ತು ತಾವು ಇದೆ ಇಲ್ಲದೆ ಅದು ಸುಂದರ ಆಗೋದಿಲ್ಲ, ಅದು ಒಂದು ಪೂರ್ಣ ಆಗೋದಿಲ್ಲ ಅನ್ನೋದು ಬಹಳ ಸತ್ಯ. ಅದಕ್ಕೆ ನೀವಿಲ್ಲದೆ ಈ- ಈ ಪ್ರಪಂಚವೇ ಇಲ್ಲ. ನೀವಿಲ್ಲದೆ ಅಲಂಕಾರ ಕೂಡ ಇಲ್ಲ. ಆ ಅಲಂಕಾರಕ್ಕೆ ಕಾರಣೀಭೂತರಾದಂಥವರು ನಮ್ಮ ಕರ್ನಾಟಕ ರಾಜ್ಯ ಸ್ಯಾನಿಟರಿ ಮತ್ತು ಡೆಕೋರೇಷನ್ ಈ ಒಂದು ಸಂಘಟನೆ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಒಂದು ಸ್ವಂತ ಮನೆ ಕಟ್ಟುವ ಕನಸು ಯಾರಿಗೆ ತಾನೇ ಇರಲ್ಲ? ಹಾಗೇನೆ ಆ ಮನೆ ಕಟ್ಟಲು ಬಳಸುವ ವಸ್ತುಗಳು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ ಬಾಗಲಕೋಟೆ ಜನತೆಗೆ. ನಾವು ಇವತ್ತು ಎ ಆರ್ ಎಂಟರ್ಪ್ರೈಸಸ್ ರವರ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ ಶಾಪ್ ನಲ್ಲಿದ್ದೇವೆ.
അടരാടാൻ നിൽക്കണ്ട, അലമ്പാക്കാൻ നോക്കണ്ട.
ಇಲ್ಲಿ ಮುಖ್ಯವಾಗಿ ನಿಮ್ಮ ಮನೆಗೆ ಬೇಕಾಗುವ ರೆಡಿಮೇಡ್ ಬಾಗಿಲುಗಳು ಸಿಗುತ್ತವೆ. ವುಡ್ ತರಹ ಕಾಣಿಸುವ ಕಿಂಜಾ steel door, teak wood main door, bedroom laminated door, W P C bathroom door ಕೂಡ ಸಿಗುತ್ತವೆ. ಅದರಲ್ಲೂ ವಿಶೇಷವಾಗಿ ಕಿಂಜಾ ಸ್ಟೀಲ್ ನಲ್ಲಿ ಮೇನ್ ಡೋರ್, ಬೆಡ್ರೂಮ್ ಡೋರ್ ಹಾಗೂ back door with multi locking ಸಿಸ್ಟಮ್ಗಳಲ್ಲಿ ಸಿಗುತ್ತವೆ. ಇವುಗಳಲ್ಲಿ ಫಿಫ್ಟಿ ವೆರೈಟಿ ಡೋರ್ಗಳಿವೆ ಹಾಗೂ ವಾರಂಟಿ ಮತ್ತು ಟ್ರಸ್ಟ್ ಪ್ರೂಫ್ ಇರುತ್ತವೆ. ಕಿಂಜಾ ಸ್ಟೀಲ್ ಡೋರ್ ನಲ್ಲಿ ಫಿಂಗರ್ ಪ್ರಿಂಟ್ ಲಾಕ್, ಫೇಸ್ ಲಾಕ್ ಹಾಗೂ ಡಿಜಿಟಲ್ ಲಾಕ್ ಡೋರ್ಗಳು ಕೂಡ ಅವೈಲೇಬಲ್ ಇವೆ. ಇದರಲ್ಲಿ ಸ್ಟಾರ್ಟಿಂಗ್ ಇಪ್ಪತ್ಮೂರು ಸಾವಿರ ರೂಪಾಯಿಯಿಂದ ಆರು ಲಕ್ಷ ರೂಪಾಯಿಯ ವೆಚ್ಚದ ಲಕ್ಸುರಿ ಡೋರ್, ಸೆಮಿ ಲಕ್ಸುರಿ ಡೋರ್ಗಳಿವೆ. ಹಾಗೇನೆ ಈ ಶಾಪ್ ನಲ್ಲಿ interior design hardware, waterproof plywood, modular kitchen unit, T V unit, main door lock kit ಹಾಗೂ ಆಕ್ಸೆಸರೀಸ್ಗಳು ಸಿಗುತ್ತವೆ. ಇದರ location Anjuman complex, shop number thirty four, Hubli bypass road, Navanagar, Bagalkot.